ಹಿಂದೂ ಧರ್ಮ ಮತ್ತು ಲಿಂಗಾಯತ ಧರ್ಮ ಈ ಎರಡು ಧರ್ಮಗಳ ನಡುವೆ ಏನೇನು ವ್ಯತ್ಯಾಸಗಳಿವೆ ಎನ್ನುವುದನ್ನು ನೋಡೋಣ. ಲಿಂಗಾಯತರು ಹಿಂದೂಗಳಲ್ಲ ಎಂಬ ಒಂದು ಕೃತಿಯಿಂದ ಈ ಒಂದು ಅಂಶಗಳನ್ನು ತೆಗೆದುಕೊಳ್ಳಲಾಗಿದೆ. ಈ ಒಂದು ಗ್ರಂಥದ ಲೇಖಕರು ಪೂಜ್ಯ ಜಗದ್ಗುರು ಮಾತೆ ಮಹಾದೇವಿಯವರು, ಸಾಹಿತಿಗಳು, ಸಂಶೋಧಕರು ಹಾಗೂ ದಾರ್ಶನಿಕರು. ಮೊದಲನೆಯ ವ್ಯತ್ಯಾಸ, ಹಿಂದೂ ಧರ್ಮಕ್ಕೆ ಒಬ್ಬ ಸ್ಥಾಪಕ ಗುರು ಇಲ್ಲ. ಆದರೆ ಲಿಂಗಾಯತ ಧರ್ಮದ ಸ್ಥಾಪಕರು 12ನೇ ಶತಮಾನದ ವಿಶ್ವಗುರು ಬಸವಣ್ಣನವರು. ಬೌದ್ಧ ಧರ್ಮದ ಸ್ಥಾಪಕರು ಬುದ್ಧ, ಜೈನ ಧರ್ಮದ ಸ್ಥಾಪಕರು ಮಹಾವೀರ, ಸಿಖ್ ಧರ್ಮದ ಸ್ಥಾಪಕರು ಗುರುನಾನಕ್, ಕ್ರೈಸ್ತ ಧರ್ಮದ ಸ್ಥಾಪಕರು ಯೇಸುಕ್ರಿಸ್ತ, ಇಸ್ಲಾಂ ಧರ್ಮದ ಸ್ಥಾಪಕರು ಮೊಹಮ್ಮದ್ ಪೈಗಂಬರ್. ಅದೇ ರೀತಿ ಲಿಂಗಾಯತ ಧರ್ಮದ ಸ್ಥಾಪಕರು 12ನೇ ಶತಮಾನದಲ್ಲಿ ಆಗಿ ಹೋಗಿರುವ ವಿಶ್ವಗುರು ಬಸವಣ್ಣನವರು. ಬಸವಣ್ಣನವರ ಸಮಕಾಲೀನರು ಮತ್ತು ನಂತರ ಆಗಿ ಹೋಗಿರುವ ಶರಣರು ಕೂಡ ಬಸವಣ್ಣನವರನ್ನು ತಮ್ಮ ಗುರು ಎಂದು ವಚನಗಳ ಮೂಲಕ ಒಪ್ಪಿಕೊಂಡಿದ್ದಾರೆ. ಹಿಂದೂ ಧರ್ಮವು ಚತುರ್ವರ್ಣಗಳನ್ನು ನಂಬುತ್ತದೆ. ಆದರೆ ಲಿಂಗಾಯತ ಧರ್ಮವು ಜಾತಿ ವರ್ಣ ವಿಭಜನೆಯನ್ನು ಒಪ್ಪುವುದಿಲ್ಲ. ಹಿಂದೂ ಧರ್ಮದ ಪ್ರಕಾರ ಈ ಒಂದು ಸಮಾಜದಲ್ಲಿ 4 ವಿಭಾಗಗಳು ಇವೆ. ಅವುಗಳು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರ. ಈ 4 ವರ್ಣಗಳಿಂದ ಹೊರಗಡೆ ಇರುವವನು ಪಂಚಮ ವರ್ಣೀಯನಾದ ಅಸ್ಪೃಶ್ಯ. ಋಗ್ವೇದದಲ್ಲಿ ಬರುವಂತಹ ಪುರುಷ ಸೂಕ್ತದಲ್ಲಿ ಈ ರೀತಿ ಹೇಳಲಾಗಿದೆ: ದೇವರ ತಲೆಯಿಂದ ಬ್ರಾಹ್ಮಣನ ಉತ್ಪತ್ತಿಯಾಗುತ್ತೆ, ಭುಜದಿಂದ ಕ್ಷತ್ರಿಯನ ಉತ್ಪತ್ತಿಯಾಗುತ್ತೆ, ತೊಡೆಯಿಂದ ವೈಶ್ಯನ ಉತ್ಪತ್ತಿಯಾಗುತ್ತೆ, ಪಾದದಿಂದ ಶೂದ್ರನ ಉತ್ಪತ್ತಿ ಆಗುತ್ತೆ. ಭಗವದ್ಗೀತೆಯಲ್ಲಿ ಬರುವಂತಹ ಒಂದು ಶ್ಲೋಕದಲ್ಲಿ ಈ ರೀತಿ ಹೇಳಲಾಗಿದೆ: ಚತುರ್ವರ್ಣಗಳು ನನ್ನಿಂದ ಗುಣಕರ್ಮಗಳ ಆಧಾರದ ಮೇಲೆ ನಿರ್ಮಿತವಾಗಿವೆ ಎಂದು ಶ್ರೀಕೃಷ್ಣ ಹೇಳಿದ್ದಾನೆ. ಈ ರೀತಿ ದೇವರೇ ಚತುರ್ವರ್ಣ ವ್ಯವಸ್ಥೆಯನ್ನು ಮಾಡಿದ್ದಾನೆ ಎನ್ನುವಂತಹ ತರ್ಕವನ್ನು ಕೊಡಲಾಗುತ್ತದೆ. ಹಾಗಾದರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರು ಎಲ್ಲ ದೇಶಗಳಲ್ಲಿ ಏಕೆ ಇಲ್ಲ? ಒಂದು ವೇಳೆ ಈ ಒಂದು ವಿಭಜನೆಯನ್ನ ದೇವರೇ ನಿರ್ಮಾಣ ಮಾಡಿದ್ರೆ ಎಲ್ಲ ಕಡೆ ಎಲ್ಲ ದೇಶಗಳಲ್ಲಿ ಇದೇ ರೀತಿಯ ವ್ಯವಸ್ಥೆ ಇರಬೇಕಾಗಿತ್ತು. ಹಿಂದೂ ಧರ್ಮದಲ್ಲಿ ಜ್ಯೋತಿಷ್ಯ, ವಾಸ್ತು, ಮುಹೂರ್ತಗಳಲ್ಲಿ ನಂಬಿಕೆ ಇದೆ. ಲಿಂಗಾಯತ ಧರ್ಮದಲ್ಲಿ ಈ ಯಾವುಗಳಲ್ಲಿ ಕೂಡ ನಂಬಿಕೆ ಇಲ್ಲ. ಹಿಂದೂ ಧರ್ಮವು ಜ್ಯೋತಿಷ್ಯವನ್ನ ಬಹಳಷ್ಟು ನಂಬುತ್ತದೆ. ಒಂದು ಮಗು ಹುಟ್ಟಿದಾಗ ಜಾತಕವನ್ನ ಬರಿಸೋದು, ಮದುವೆ ಕೂಡಿಸುವಲ್ಲಿ ಜಾತಕವನ್ನ ಹೊಂದಿಸೋದು, ಶುಭ ಕಾರ್ಯವನ್ನು ಮಾಡುವಾಗ ಮುಹೂರ್ತವನ್ನ ನೋಡೋದು, ಮನೆಯನ್ನು ಕಟ್ಟಿಸುವಾಗ ವಾಸ್ತುವನ್ನ ನೋಡೋದು, ಇವೆಲ್ಲವೂ ಹಿಂದೂ ಧರ್ಮದಲ್ಲಿ ಸ್ವಾಭಾವಿಕ. ಲಿಂಗಾಯತ ಧರ್ಮವು ಜ್ಯೋತಿಷ್ಯ, ವಾಸ್ತು ಇವೆಲ್ಲವನ್ನ ನಂಬುವುದಿಲ್ಲ. ಹಿಂದೂ ಧರ್ಮದಲ್ಲಿ ಹೋಮ, ಹವನ, ಯಜ್ಞ, ಯಾಗ, ಪ್ರಾಣಿ ಬಲಿ ಉಂಟು. ಲಿಂಗಾಯತ ಧರ್ಮದಲ್ಲಿ ಇವೆಲ್ಲವೂ ನಿಷಿದ್ಧ. ಹಿಂದೂ ಧರ್ಮದ ಅತ್ಯಂತ ಮುಖ್ಯವಾದ ವಿಧಿ ಅಂದರೆ ಹೋಮ ಹವನ. ಅಜ ಯಾಗದಲ್ಲಿ ಹೋತವನ್ನ ಬಲಿ ಕೊಡಲಾಗುತ್ತೆ, ಅಶ್ವಮೇಧ ಯಾಗದಲ್ಲಿ ಕುದುರೆಯನ್ನ ಬಲಿ ಕೊಡಲಾಗುತ್ತೆ, ಗಜ ಯಾಗದಲ್ಲಿ ಆನೆಯನ್ನ ಬಲಿ ಕೊಡಲಾಗುತ್ತದೆ. ಯೋಗಿರಾಜ ಶಿವನು ಯಜ್ಞ ವಿರೋಧಿಯಾಗಿದ್ದ. ಏಕೆಂದರೆ ದಕ್ಷ ಬ್ರಹ್ಮನು ಯಜ್ಞವನ್ನ ಮಾಡ್ತಾ ಇರುವಾಗ ವೀರಭದ್ರ ಬಂದು ಅದನ್ನು ನಾಶ ಮಾಡ್ತಾನೆ. ರಾಮಾಯಣದಲ್ಲಿ ಯಜ್ಞ ನಡೆಯುತ್ತಿರುವಾಗ ರಾಕ್ಷಸರು ಬಂದು ಯಜ್ಞಕುಂಡದಲ್ಲಿ ನೀರನ್ನು ಸುರಿದು ಅದನ್ನು ಆರಿಸುತ್ತಾರೆ. ಅವರು ರಾಕ್ಷಸರಲ್ಲ, ಅವರು ಶಿವಭಕ್ತರು. ಶಿವನು ಯಜ್ಞ ವಿರೋಧಿಯಾಗಿರುವುದರಿಂದ ಶಿವಭಕ್ತರು ಬಂದು ಅದನ್ನು ಭಂಗಗೊಳಿಸ್ತಾ ಇದ್ರು. ಹಿಂದೂ ಧರ್ಮದಲ್ಲಿ ತೀರ್ಥಕ್ಷೇತ್ರ ಯಾತ್ರೆಯಲ್ಲಿ ನಂಬಿಕೆ ಇದೆ. ಲಿಂಗಾಯತ ಧರ್ಮದಲ್ಲಿ ತೀರ್ಥಕ್ಷೇತ್ರ ಯಾತ್ರೆಯಲ್ಲಿ ನಂಬಿಕೆ ಇಲ್ಲ. ಹಿಂದೂ ಧರ್ಮವು ಭೌತಿಕ ಕ್ಷೇತ್ರಗಳಲ್ಲಿ ಅಪಾರ ಶ್ರದ್ಧೆಯನ್ನು ಇಟ್ಟಿದೆ. ಕಾಶಿ, ರಾಮೇಶ್ವರ, ಅಯೋಧ್ಯೆ, ತಿರುಪತಿ, ಮಥುರಾ ಮುಂತಾದ ಕ್ಷೇತ್ರಗಳ ದರ್ಶನ ಅತ್ಯಂತ ಪಾವನ ಎಂಬ ನಂಬಿಕೆ ಇದೆ. ತೀರ್ಥಕ್ಷೇತ್ರಗಳ ದರ್ಶನ ಮಾಡುವುದರಿಂದ ಪಾಪ ನಿವಾರಣೆಯಾಗಿ ಪುಣ್ಯ ಬರುತ್ತೆ ಎಂಬ ಒಂದು ನಂಬಿಕೆ ಇದೆ. ಭಾರತ ದೇಶದಲ್ಲಿ ಹರಿಯುವಂತಹ ಗಂಗಾ, ಯಮುನಾ, ಕಾವೇರಿ ಇತ್ಯಾದಿ ನದಿಗಳಲ್ಲಿ ಮುಳುಗುವುದರಿಂದ ಪಾಪವು ದೂರವಾಗಿ ಪುಣ್ಯವು ಪ್ರಾಪ್ತಿಯಾಗುತ್ತೆ ಎಂಬ ಒಂದು ನಂಬಿಕೆ ಇದೆ. ಲಿಂಗಾಯತ ಧರ್ಮದ ಪ್ರಕಾರ ಯಾವುದೋ ಒಂದು ನದಿಯಲ್ಲಿ ಅಥವಾ ಕೊಳದಲ್ಲಿ ಮುಳುಗಿದ ಮಾತ್ರಕ್ಕೆ ಪಾಪವು ನಿವಾರಣೆಯಾಗಿ ಪುಣ್ಯ ಬರುತ್ತೆ ಎಂಬ ಒಂದು ನಂಬಿಕೆ ಇಲ್ಲಿ ಇಲ್ಲ. ಒಬ್ಬ ವ್ಯಕ್ತಿಯು ಮಾಡುವಂತಹ ಕೆಟ್ಟ ಕೆಲಸಗಳಿಂದ ಅವನು ಕಲಂಕಿತನಾಗ್ತಾನೆ ಹಾಗೂ ಉತ್ತಮವಾದ ಕೆಲಸಗಳನ್ನು ಮಾಡುವುದರಿಂದ ಪುಣ್ಯವನ್ನು ಗಳಿಸ್ತಾನೆ ಎಂಬ ಒಂದು ನಂಬಿಕೆ ಲಿಂಗಾಯತ ಧರ್ಮದಲ್ಲಿ ಇದೆ. ಹಿಂದೂ ಧರ್ಮದಲ್ಲಿ ದ್ವಿಜವರ್ಣದವರಿಗೆ ಮಾತ್ರ ಉಪನಯನ ಇದೆ. ಆದರೆ ಲಿಂಗಾಯತ ಧರ್ಮದಲ್ಲಿ ಎಲ್ಲ ಮಾನವರಿಗೆ ಇಷ್ಟಲಿಂಗ ದೀಕ್ಷೆ ಇದೆ. ವೈದಿಕ ಧರ್ಮ ಅಥವಾ ಹಿಂದೂ ಧರ್ಮದ ಮುಖ್ಯ ಸಂಸ್ಕಾರ ಅಂದರೆ ಅದು ಉಪನಯನ. ಈ ಒಂದು ಉಪನಯನದ ಸಂಸ್ಕಾರವು ದ್ವಿಜವರ್ಣದವರು ಅಂದರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯರಿಗೆ ಮಾತ್ರ ಕೊಡಲಾಗುತ್ತದೆ. ಆದರೆ ನಾಲ್ಕನೇ ವರ್ಣದವರಾದ ಶೂದ್ರರಿಗೆ ಮತ್ತು ಪಂಚಮ ವರ್ಣದವರಾದ ಅಸ್ಪೃಶ್ಯರಿಗೆ ಈ ಒಂದು ಉಪನಯನ ಸಂಸ್ಕಾರ ಕೊಡಲಾಗುವುದಿಲ್ಲ. ಲಿಂಗಾಯತ ಧರ್ಮದ ಸಂಸ್ಕಾರ ಅಂದರೆ ಅದು ಇಷ್ಟಲಿಂಗ ದೀಕ್ಷೆ. ಇದು ಎಲ್ಲರಿಗೂ ಕೂಡ ಕೊಡಲಾಗುತ್ತದೆ. ಗುರುಗಳು ಆದವರು ಒಬ್ಬ ವ್ಯಕ್ತಿಗೆ ಇಷ್ಟಲಿಂಗ ದೀಕ್ಷೆಯನ್ನ ನೀಡಿ ಮಂತ್ರೋಪದೇಶವನ್ನ ಮಾಡಿ ಲಿಂಗಾಯತ ಧರ್ಮದ ಒಳಕ್ಕೆ ಸ್ವೀಕರಿಸುತ್ತಾರೆ. ಹಿಂದೂ ಧರ್ಮದಲ್ಲಿ ಬಹುದೇವತೋಪಾಸನೆ ಇದೆ. ಲಿಂಗಾಯತ ಧರ್ಮದಲ್ಲಿ ಏಕದೇವೋಪಾಸನೆ ಇದೆ. ಹಿಂದೂ ಧರ್ಮದಲ್ಲಿ ಏಕದೇವನ ಪರಿಕಲ್ಪನೆ ಉಪನಿಷತ್ತುಗಳ ಕಾಲದಲ್ಲಿ ರೂಪುಗೊಂಡಿತ್ತು. ಆದರೆ ಅದು ಮುಂದೆ ಬೆಳೆಯಲಿಲ್ಲ. ಲಿಂಗಾಯತ ಧರ್ಮದಲ್ಲಿ ದೇವರು ನಿರಾಕಾರ ಎಂದು ಸಾರಲಾಗಿದೆ. ಆ ಒಂದು ಸೃಷ್ಟಿಕರ್ತ ಲಿಂಗದೇವನ ಕುರುಹಾಗಿ ಇಷ್ಟಲಿಂಗವನ್ನು ವಿಶ್ವಗುರು ಬಸವಣ್ಣನವರು ನೀಡಿದ್ದಾರೆ. ಈ ಒಂದು ಇಷ್ಟಲಿಂಗದ ಹೊರತಾಗಿ ಬೇರೆ ಏನನ್ನೂ ಪೂಜಿಸಲು ಅನುಮತಿ ಇಲ್ಲ. ಲಿಂಗಾಯತ ಧರ್ಮದ ಪ್ರಕಾರ ಹಿಂದೂ ದೇವತೆಗಳಾದ ಗಣಪತಿ, ರಾಮ, ಕೃಷ್ಣ, ಹನುಮಂತ, ವಿಷ್ಣು, ಲಕ್ಷ್ಮೀ ದೇವಿ, ಸರಸ್ವತಿ ಈ ಯಾವ ದೇವತೆಯನ್ನು ಕೂಡ ಪೂಜಿಸುವುದಿಲ್ಲ. ಹಿಂದೂ ತ್ರಿಮೂರ್ತಿಗಳಲ್ಲಿ ಒಬ್ಬನಾದ ಮಹೇಶ್ವರನನ್ನು ಕೂಡ ಆರಾಧಿಸುವುದಿಲ್ಲ. ಇದನ್ನು ಸ್ಪಷ್ಟವಾಗಿ ವಚನ ಸಾಹಿತ್ಯದಲ್ಲಿ ಹೇಳಲಾಗಿದೆ. ಇಷ್ಟಲಿಂಗ ಪೂಜೆಯ ಜೊತೆಗೆ ಜಂಗಮ ಪೂಜೆಗೂ ಕೂಡ ಅವಕಾಶ ಇದೆ. ಬಸವಣ್ಣನವರು, ಅಲ್ಲಮ ಪ್ರಭುದೇವರು, ಸಿದ್ದರಾಮೇಶ್ವರರು ಮುಂತಾದ ಮಹಾನುಭಾವರನ್ನು ವಿಭೂತಿ ಪುರುಷರೆಂದು ಗೌರವಿಸಿ ಪೂಜಿಸಲು ಅವಕಾಶ ಇದೆ. ಹಿಂದೂ ಧರ್ಮದ ಶ್ರದ್ಧಾ ಕೇಂದ್ರ ಮಂದಿರ. ಲಿಂಗಾಯತ ಧರ್ಮದ ಶ್ರದ್ಧಾ ಕೇಂದ್ರ ಬಸವ ಮಂಟಪ ಅಥವಾ ಅನುಭವ ಮಂಟಪ. ಕ್ರೈಸ್ತರಿಗೆ ಶ್ರದ್ಧಾ ಕೇಂದ್ರ ಚರ್ಚ್, ಮುಸ್ಲಿಮರಿಗೆ ಶ್ರದ್ಧಾ ಕೇಂದ್ರ ಮಸೀದಿ, ಸಿಖ್ಖರಿಗೆ ಶ್ರದ್ಧಾ ಕೇಂದ್ರ ಗುರುದ್ವಾರ, ಬೌದ್ಧರಿಗೆ ಶ್ರದ್ಧಾ ಕೇಂದ್ರ ವಿಹಾರ, ಜೈನರಿಗೆ ಶ್ರದ್ಧಾ ಕೇಂದ್ರ ಬಸದಿಗಳು. ಅದೇ ರೀತಿ ಹಿಂದೂಗಳಿಗೆ ಶ್ರದ್ಧಾ ಕೇಂದ್ರ ಅಂದರೆ ದೇವಾಲಯಗಳು, ಮಂದಿರಗಳು. ಲಿಂಗಾಯತ ಧರ್ಮದ ಶ್ರದ್ಧಾ ಕೇಂದ್ರ ಬಸವ ಮಂಟಪ ಅಥವಾ ಅನುಭವ ಮಂಟಪ. ಬಸವಾದಿ ಶರಣರ ಸಮಾಧಿ ಸ್ಥಾನಗಳು ಹಾಗೂ ಅವರು ಸಂಚರಿಸಿದ ಸ್ಥಳಗಳು ಸಹ ಲಿಂಗಾಯತ ಧರ್ಮದ ಶ್ರದ್ಧಾ ಕೇಂದ್ರಗಳಾಗಿವೆ. ಹಿಂದೂ ಧರ್ಮದಲ್ಲಿ ಪುರೋಹಿತನ ಮೂಲಕ ಪೂಜೆ, ಲಿಂಗಾಯತ ಧರ್ಮದಲ್ಲಿ ಭಕ್ತನಿಂದ ದೇವನ ನೇರವಾದ ಪೂಜೆ. ಹಿಂದೂ ಧರ್ಮದಲ್ಲಿ ಪೂಜಾರಿಯ ಮೂಲಕವೇ ಪೂಜೆ ನಡೆಯುತ್ತದೆ. ಪೂಜಾರಿಯು ಪೂಜೆಯನ್ನು ಮಾಡಿದ ನಂತರ ಭಕ್ತರು ದರ್ಶನವನ್ನ ಪಡೆದು ತೀರ್ಥ ಪ್ರಸಾದವನ್ನ ಪಡೆಯುತ್ತಾರೆ. ಆದರೆ ಲಿಂಗಾಯತ ಧರ್ಮದಲ್ಲಿ ಭಕ್ತನೇ ನೇರವಾಗಿ ಗುರು ಲಿಂಗ ಜಂಗಮದ ಪೂಜೆಯನ್ನ ಮಾಡ್ತಾನೆ ಹಾಗೂ ಕರುಣೋದಕ ಕರುಣ ಪ್ರಸಾದವನ್ನ ಪಡೆದುಕೊಳ್ಳುತ್ತಾನೆ. ಹಿಂದೂ ಧರ್ಮದಲ್ಲಿ ವೇದಗಳು, ಆಗಮಗಳು ಮಾನ್ಯ. ಆದರೆ ಲಿಂಗಾಯತ ಧರ್ಮದಲ್ಲಿ ವಚನ ಸಾಹಿತ್ಯ ಮಾತ್ರ ಆಧಾರ. ಹಿಂದೂ ಧರ್ಮಕ್ಕೆ ವೇದ, ಆಗಮ, ಸ್ಮೃತಿ, ಶ್ರುತಿ, ಬ್ರಹ್ಮಸೂತ್ರ, ಭಗವದ್ಗೀತೆಗಳು ಪರಮ ಪ್ರಮಾಣ. ಆದರೆ ವಿಶ್ವಗುರು ಬಸವಣ್ಣನವರು ಈ ಒಂದು ಶಾಸ್ತ್ರಗಳ ಗುಲಾಮಗಿರಿಯನ್ನು ನಿರಾಕರಿಸಿ ಇವುಗಳಿಗೆ ಪರ್ಯಾಯವಾಗಿ ವಚನಶಾಸ್ತ್ರವನ್ನ ಕೊಟ್ಟರು. ಆದ್ದರಿಂದ ವಚನಶಾಸ್ತ್ರವೇ ಲಿಂಗಾಯತ ಧರ್ಮಕ್ಕೆ ಆಧಾರ. ಹಿಂದೂ ಧರ್ಮದಲ್ಲಿ ಸ್ತ್ರೀಯರಿಗೆ ಉಪನಯನ ಇಲ್ಲ. ಲಿಂಗಾಯತ ಧರ್ಮದಲ್ಲಿ ಪುರುಷರಂತೆ ಸ್ತ್ರೀಯರಿಗೂ ಕೂಡ ದೀಕ್ಷೆ ಇದೆ. ಹಿಂದೂ ಧರ್ಮದಲ್ಲಿ ಬರುವಂತಹ ಚತುರ್ವರ್ಣಗಳು ಅಂದರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಈ ಎಲ್ಲಾ ವರ್ಣಗಳ ಸ್ತ್ರೀಯರನ್ನು ಶೂದ್ರರೆಂದೇ ಪರಿಗಣಿಸಲಾಗುತ್ತೆ. ಈ ರೀತಿ ಹಿಂದೂ ಧರ್ಮದಲ್ಲಿ ಸ್ತ್ರೀಯರಿಗೆ ಶೂದ್ರರೆಂದು ಕರೆದು ಅವರಿಗೆ ಉಪನಯನವನ್ನ ನಿರಾಕರಿಸಲಾಗಿದೆ. ಶ್ರೀ ದಯಾನಂದ ಸರಸ್ವತಿಯವರು ಈ ಒಂದು ವಿಷಯದಲ್ಲಿ ಸುಧಾರಣೆಯನ್ನ ತರಲಿಕ್ಕೆ ಪ್ರಯತ್ನ ಪಟ್ಟರು. ಆದರೆ ಸಂಪ್ರದಾಯವಾದಿಗಳ ಎದುರು ಅವರು ಪ್ರಾರಂಭಿಸಿದ ಈ ಒಂದು ಚಳುವಳಿ ಬಲಿಷ್ಠವಾಗಿ ಬೆಳೆಯಲಿಲ್ಲ. ಹಿಂದೂ ಧರ್ಮದಲ್ಲಿ ದ್ವಿಜರ ಶವಗಳನ್ನ ಸುಡಲಾಗುತ್ತೆ. ಲಿಂಗಾಯತ ಧರ್ಮದಲ್ಲಿ ಶವಗಳನ್ನು ಹುಗಿಯಲಾಗುತ್ತೆ. ಹಿಂದೂ ಧರ್ಮದ ಪ್ರಕಾರ ಶವಗಳನ್ನು ಬೆಂಕಿಯಲ್ಲಿ ಸುಡಲಾಗುತ್ತೆ. ಆದರೆ ಲಿಂಗಾಯತ ಧರ್ಮದಲ್ಲಿ ಶವಗಳನ್ನು ಹುಗಿಯಲಾಗುತ್ತದೆ. ಇದರ ಉದ್ದೇಶ ಪಂಚಭೂತಗಳಲ್ಲಿ ಪಂಚಭೂತಾತ್ಮಕ ಶರೀರವನ್ನ ವಿಲೀನ ಮಾಡುವುದು. ಹಿಂದೂ ಧರ್ಮದ ಪ್ರಕಾರ ವಿವಾಹದಲ್ಲಿ ಅಗ್ನಿಸಾಕ್ಷಿ, ಸಪ್ತಪದಿ, ಪೌರೋಹಿತ್ಯ ಉಂಟು. ಲಿಂಗಾಯತ ಧರ್ಮದಲ್ಲಿ ಅಗ್ನಿಸಾಕ್ಷಿ, ಸಪ್ತಪದಿ ಇಲ್ಲ. ಕೇವಲ ಗುರು, ಲಿಂಗ, ಜಂಗಮ ಸಾಕ್ಷಿ ಮಾತ್ರ. ವೈದಿಕ ಧರ್ಮದಲ್ಲಿ ಅಗ್ನಿಸಾಕ್ಷಿಗೆ ಬಹಳ ಮಹತ್ವವನ್ನು ಕೊಡಲಾಗಿದೆ.
ಆದರೆ ಲಿಂಗಾಯತ ಧರ್ಮವು ಅಗ್ನಿಸಾಕ್ಷಿಯನ್ನ ಪ್ರತಿಪಾದಿಸೋದಿಲ್ಲ. ಲಿಂಗಾಯತ ಧರ್ಮದಲ್ಲಿ ಗುರು, ಲಿಂಗ, ಜಂಗಮ ಸಾಕ್ಷಿಯಾಗಿ ವಿವಾಹವನ್ನ ನೆರವೇರಿಸಲಾಗುತ್ತೆ. ಹಿಂದೂ ಧರ್ಮದಲ್ಲಿ ಒಳಗಿನ ಜಾತಿಗಳ ಮಧ್ಯದಲ್ಲಿ ವೈವಾಹಿಕ ಸಂಬಂಧವಿಲ್ಲ. ಲಿಂಗಾಯತ ಧರ್ಮದಲ್ಲಿ ಒಳಪಂಗಡಗಳ ಮಧ್ಯದಲ್ಲಿ ವೈವಾಹಿಕ ಸಂಬಂಧ ಆಗುತ್ತದೆ. ಹಿಂದೂ ಧರ್ಮದಲ್ಲಿ ಬರುವಂತಹ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಈ ನಾಲ್ಕು ವರ್ಣಗಳು ಮತ್ತು ಇದರಲ್ಲಿ ಬರುವಂತಹ ಅನೇಕ ಜಾತಿಗಳ ಮಧ್ಯೆ ವೈವಾಹಿಕ ಸಂಬಂಧವಿಲ್ಲ. ಆದರೆ ಲಿಂಗಾಯತ ಧರ್ಮದಲ್ಲಿ ಯಾರಿಗೆ ಬೇಕಾದರೂ ಕೂಡ ಇಷ್ಟಲಿಂಗ ದೀಕ್ಷೆಯನ್ನ ನೀಡಿ ವಿವಾಹ ಸಂಬಂಧವನ್ನ ಒಪ್ಪಿಕೊಳ್ಳಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಸಸ್ಯಾಹಾರ ಮತ್ತು ಮಾಂಸಾಹಾರ ಎರಡೂ ಉಂಟು. ಲಿಂಗಾಯತ ಧರ್ಮದಲ್ಲಿ ಸಸ್ಯಾಹಾರ ಕಡ್ಡಾಯ. ಹಿಂದೂಗಳಲ್ಲಿ ಕೆಲವು ಸಮುದಾಯದವರು ಸಸ್ಯಾಹಾರಿಗಳಾಗಿದ್ದರೆ ಮತ್ತೆ ಕೆಲವು ಸಮುದಾಯದವರು ಮಾಂಸಾಹಾರಿಗಳಾಗಿದ್ದಾರೆ. ಆದರೆ ಲಿಂಗಾಯತ ಧರ್ಮದಲ್ಲಿ ಕಡ್ಡಾಯವಾಗಿ ಸಸ್ಯಾಹಾರಿ ಜೀವನ ವಿಧಾನವನ್ನು ಬೋಧಿಸಲಾಗಿದೆ. ಹಿಂದೂ ಧರ್ಮದಲ್ಲಿ ನಾಸ್ತಿಕರು, ನಿರೀಶ್ವರವಾದಿಗಳು ಮತ್ತು ಶೇಶ್ವರವಾದಿಗಳು ಮೂರು ರೀತಿಯ ಸಿದ್ಧಾಂತಗಳನ್ನು ಒಪ್ಪುವವರು ಇದ್ದಾರೆ. ಹಿಂದೂ ಧರ್ಮದಲ್ಲಿ ಸಾಂಖ್ಯರು, ವೈಶೇಷಿಕರು, ಪೂರ್ವ ಮೀಮಾಂಸಕರು ಇವರೆಲ್ಲರೂ ನಿರೀಶ್ವರವಾದಿಗಳು. ಇನ್ನೊಂದು ಕಡೆ ಚಾರ್ವಾಕರು ನಾಸ್ತಿಕರು. ಆದರೆ ಲಿಂಗಾಯತ ಧರ್ಮವು ಶೇಶ್ವರವಾದಿ ಧರ್ಮ. ಈ ಒಂದು ಸೃಷ್ಟಿಯನ್ನು ನಿರ್ಮಾಣ ಮಾಡಿರುವಂತಹ ದೇವನು ಇದ್ದಾನೆ ಹಾಗೂ ಅವನು ಒಬ್ಬನೇ ಎಂಬ ಒಂದು ಸ್ಪಷ್ಟ ನಿಲುವು ಈ ಧರ್ಮದಲ್ಲಿ ಇದೆ. ಈ ರೀತಿ ಸೃಷ್ಟಿಕರ್ತ ಲಿಂಗದೇವನು ಈ ಒಂದು ಧರ್ಮದ ಜೀವಾಳ. ಹಿಂದೂ ಧರ್ಮದಲ್ಲಿ ವ್ರತ, ನೇಮ, ಉಪವಾಸಗಳಿವೆ. ಲಿಂಗಾಯತ ಧರ್ಮದಲ್ಲಿ ಇದು ಧಾರ್ಮಿಕ ಆಚರಣೆಯಾಗಿ ಇಲ್ಲ. ಕೇವಲ ಆರೋಗ್ಯ ದೃಷ್ಟಿಯಿಂದ ಮಾತ್ರ ಉಪವಾಸವನ್ನ ಮಾಡಬಹುದು. ಈ ರೀತಿ ಹಿಂದೂ ಧರ್ಮ ಮತ್ತು ಲಿಂಗಾಯತ ಧರ್ಮ ಈ ಎರಡು ಧರ್ಮಗಳ ನಡುವೆ ಬಹಳಷ್ಟು ವ್ಯತ್ಯಾಸಗಳು ಇವೆ.